ಮುದ್ದಮ್ಮ, ಸುಬ್ಬಮ್ಮ, ಎಂತದೇ? ರಿಂಕು ಆದರೂ ಸಿಗ್ತಾನೆ. ಇವನು ನಮ್ಮ ಡಿಂಕಿ. ಇಲ್ಲಿ ಚಳಿಗಾಯ್ತಿದ್ದಾನೆ ನಾನು, ಯಾಕೆಂದರೆ ನಂಗೆ ಒಳಗೆ ಕೆಲಸ ಎಲ್ಲ ಇರ್ತದಲ್ಲ ಮನೆಯೊಳಗೆದು. ಸಂಜೆ ಆದರೆ ಬರ್ಬೋದು, ಬಟ್ ಬೆಳಿಗ್ಗೆ
ಯಾಕಂದರೆ ರಾಮಪತ್ರೆ ಬೀಜ ಉಂಟು, ಒಳ್ಳೆ ಬೀಜ.
ಹ್ಞೂ
ಹ್ಞೂ.
ರಾಮಪತ್ರೆ ನೋಡಿ ಒಣಗಿ, ಬೆಳಗ್ಗೆ ಹಾಕಿದ್ದು ಒಣಗಿ ಹೀಗೆ ಆಗಿ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Muddamma, Subbamma, ಎಂತದೇ ಗುಂದಮ್ಮ? ಹಾಂ, ಎಲ್ಲರೂ ಚಳಿಗಾಯುದು, ಅಷ್ಟೂ ಚಳಿ ನಮ್ಮ ಊರಲ್ಲಿ. ಇದು ನಮ್ಮ ಡಿಂಕ ಆಯಿತಾ, ಇವನು ಹೀಗೆ ಸಿಗುವುದೇ ಇಲ್ಲ. ರಿಂಕು ಆದರೂ ಸಿಗ್ತಾನೆ. ಇವನು ನಮ್ಮ ಡಿಂಕಿ. ಇಲ್ಲಿ ಚಳಿಗಾಯ್ತಿದ್ದಾನೆ. ನಾನೊಂದು ಬಂದು ಕ್ಯಾಚ್ ಮಾಡಿಕೊಂಡೆ ಬೇಗ. ಗುಂಜಯ್ಯ ಚುಬ್ಬನು. ನಾನು ಮೊನ್ನೆ ಜಾತ್ರೆಯಿಂದ ತಗೊಂಡ ಗಿಡ ಉಂಟಲ್ಲ, ಅದರಲ್ಲಿ ಹೊಸ ಚಿಗುರು ಬಂದಿದೆ. ನಾನು ನೆಟ್ಟಾದಮೇಲೆ ಬಂದಂತಹ ಚಿಗುರು. ಹೂ ಕಟ್ ಮಾಡಿ ತೆಗೆದೆ, ಅದು ಇಲ್ಲಿ ಬರ್ತಾ ಉಂಟು ನೋಡಿ, ಬೆಳೀತಾ ಉಂಟು ಅಂತ ಅಲ್ವಾ. ಹೀಗೆ ಚಿಗುರಿದ್ರೆ ಬೆಳೆದು ದೊಡ್ಡ ಗಿಡ ಆದರೆ ಸಾಕು. ಮತ್ತು ಇದು ನೆಲ ಗುಲಾಬಿ ನೆಟ್ಟಿದ್ದೆ ಕಳೆದ ವರ್ಷ, ಸುಮಾರಿತ್ತಲ್ಲ, ಅದು ಹರಡಲಿ ಅಂತ ನೆಟ್ಟದ್ದು, ಅದು ಕೂಡ ಹರಡ್ತಾ ಉಂಟು. ಇಲ್ಲಿ ನೋಡಿ, ಇಲ್ಲೆಲ್ಲ ಉಂಟು. ಹೀಗೆ ರಿಕವರಿ ಮಾಡ್ತಾ ಇದ್ದೇನೆ ನನ್ನ ಹೂವಿನ ಗಿಡದ ಗಾರ್ಡನನ್ನು. ಅಪ್ಪ ಕಾಣಜೆದು ವರ್ಕ್ ಮಾಡ್ತಾ ಇದ್ದಾರೆ. ಕಾಣಜೆ ನೋಡಿ ಆಗ್ತಾ ಉಂಟು. ಬೆಳಗ್ಗೆ ಹೀಗೆ ಜಜ್ತಾರೆ. ನಿನ್ನೆ ಸಂಜೆ ನಾವು ಎಲ್ಲ ತಗೊಂಡು ಬಂದದ್ದು, ನಾನು ಎಲ್ಲ ಅಪ್ಪ ಕೊಯ್ದ ಹಾಗೆ ಎಲ್ಲ ತಗೊಂಡು ಬಂದು ಇಲ್ಲಿ ರಾಶಿ ಹಾಕಿದ್ದು. ಇವಾಗ ಬೆಳಿಗ್ಗೆ ಗುದ್ದಿ ತೆಗಿತಿದ್ದಾರೆ. ನಾನು ಬರಲಿಲ್ಲ, ಏಕೆಂದರೆ ನಂಗೆ ಒಳಗೆ ಕೆಲಸ ಎಲ್ಲ ಇರ್ತದಲ್ಲ ಮನೆಯೊಳಗೆದು. ಸಂಜೆ ಆದರೆ ಬರ್ಬೋದು, ಬಟ್ ಬೆಳಿಗ್ಗೆ ದನಗಳದ್ದು ಕೆಲಸ, ವ್ಲಾಗ್ ಅಪ್ಲೋಡು, ಹಾಲು ಕೊಡೋದು ಎಲ್ಲ ಇರ್ತದಲ್ಲ, ಹಾಗೆ ಬರಲಿಲ್ಲ. ಇದು ನೋಡಿ ಸೂಪರ್ ಉಂಟಲ್ಲ.
ಯಾಕಂದರೆ ರಾಮಪತ್ರೆ ಬೀಜ ಉಂಟು, ಒಳ್ಳೆ ಬೀಜ.
ಹ್ಞೂ
ಹ್ಞೂ. ಕೆ ಜಿಗೆ ಹದಿನೈದು ರೂಪಾಯಿ ಸಿಕ್ಕಿದರೆ ಸಾಕು.
ನೀವು ಸೇಲ್ ಮಾಡ್ತೀರಾ?
ಹ್ಞೂ.
ಎಂತಕ್ಕೆ ಬೀಜ? ಎಂತಕ್ಕೆ ಬೀಜ?
ಹ್ಞೂ.
ಎಂತಕ್ಕೆ?
ಗಿಡ ಮಾಡಲಿಕ್ಕೆ.
ಅಷ್ಟೇ, ಬೇರೆ ಎಂತಕ್ಕೆ ಆಗುದಿಲ್ವಾ?
ಹ್ಞೂ.
ಬೇರೆ ಎಂತಕ್ಕೆ ಆಗುದಿಲ್ವಾ?
ಹ್ಞೂ ಹ್ಞೂ. ಗಿಡ ಮಾಡೋದು ಅವರಿಗೆ.
ಹೇಗೆ ಹೇಗೆ ಕೊಡುದು ನೀವು? ಹೇಗೆ ಕೊಡುದು?
ಕೆ ಜಿಗೆ ಹದಿನೈದು ರೂಪಾಯಿ.
ಹೌದು, ಅವರು ಹೇಗೆ ಬಂದು ಕೊಂಡೋಗುದು?
ಬೇಕಾದರೆ ಬರಬೇಕು. ಎಷ್ಟು? ಎಂಟು ದಿವಸದ ಒಳಗೆ.
ದನಗಳಿಗೆ ಕುಡಿಲಿಕ್ಕೆ ಕೊಟ್ಟವರನ್ನು ಬಿಟ್ಟಾಯಿತು. ಹೊರಗಡೆ ಕಟ್ಟುದು, ಹುಲ್ಲು ಇಲ್ಲಿ ಇರ್ತದಲ್ಲ, ಮೇಯ್ತಾರೆ. ಅಪ್ಪ ನೋಡಿ ಹೊರಗಡೆ ಒಂದು ಕರಿಬೇವಿದು ಗಿಡ ಸಹ ನೆಟ್ಟಿದ್ದಾರೆ. ಇದು ಗೊತ್ತಾಯ್ತಲ್ಲ, ಒಗ್ಗರಣೆಗೆಲ್ಲ ಯೂಸ್ ಮಾಡ್ತಾರೆ. ಇದೇ ಕರಿಬೇವಿದು ಗಿಡ ನೆಟ್ಟಿದ್ದಾರೆ. ಮನೆ ಹತ್ರ ಇತ್ತು ಒಂದು ಚಿಕ್ಕ ಗಿಡ, ಅದನ್ನು ತಂದು ಹೊರಗೆ ನೆಟ್ಟದ್ದು. ಎಲ್ಲ ಸಹ ಅವರೇ ಗಿಡ ನೆಟ್ಟು ಮಾಡೋದು. ಇಲ್ಲಿ ಪುನರ್ಪುಳಿದು ಗಿಡ ನೆಟ್ಟಿದ್ದಾರೆ. ಇದು ನುಗ್ಗೆಕಾಯಿದು, ಇದರಲ್ಲಿ ಇನ್ನೂ ಸಹ ಆಗಲಿಲ್ಲ, ಚಿಗುರ್ತದೆ. ಮತ್ತು ಇದು ಹತ್ತಿದು, ಹತ್ತಿ ಆಗ್ತದೆ ಇದರಲ್ಲಿ. ಒಳಗಿದ ಕೆಲಸ ಎಲ್ಲ ಆಗಿ ಈಗ ನಾನು ಸೊಪ್ಪಿಗೆ ಬಂದೆ, ದನಗಳಿರುವ ಹತ್ರನೇ ಸೊಪ್ಪು ಮಾಡುವ ಅಂತ. ಹಾಗೆ ಒಬ್ಬರನ್ನು ಕಟ್ಟಿ ಒಬ್ಬರನ್ನು ಬಿಟ್ಟೆ. ಇಬ್ಬರನ್ನು ಬಿಟ್ಟರೆ ಕೂಡ ಇಬ್ಬರು ಸೀದಾ ಬೇರೆ ಕಡೆ ಹೋಗ್ತಾರೆ, ಮತ್ತು ಹುಡುಕ್ಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಒಬ್ಬಳನ್ನು ಕಟ್ಟಿದ್ದೇನೆ. ಮತ್ತು ನಾನು ಸೊಪ್ಪು ಮಾಡೋ ತನಕ ಒಬ್ಬಳನ್ನು ಬಿಡೋದು, ಆದಮೇಲೆ ಇನ್ನೊಬ್ಬಳನ್ನು ಸಹ ಕಟ್ಟಿ ಹಾಕಿ ಹೋಗೋದು. ಸೊಪ್ಪಾಯಿತು ಒಂದು ಕಟ್ಟ. ಸೊಪ್ಪು ಹೀಗೆ ಕೆಳಗಿರ್ತದಲ್ಲ, ಇದನ್ನು ಹಿರಿದು ರಾಶಿ ಮಾಡಿ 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 ಕಟ್ಟ ಕಟ್ಟುದು. ಹಾಗೆ ದೊಡ್ಡ ಮರ ಎಲ್ಲ ಕಡಿಲಿಕ್ಕಿಲ್ಲ ನೋಡಿ, ಅದೆಲ್ಲ ಹಾಗೆ ಉಂಟು ಮರಗಳು. ಸೊಪ್ಪಾಯಿತು. ಇನ್ನು ಮಂಗಳಗೌರಿಯಲ್ಲಿದ್ದಾಳೆ ಅಂತ ನೋಡಿ ಅವಳನ್ನೊಂದು ಕಟ್ಟಿ ಮನೆಗೆ ಹೋಗೋದು. ಏನಂತ ಹೇಳಿದರೆ, ನಾನು ಫೇಸ್ಬುಕ್ಕಲ್ಲಿ ಕೂಡ ಯೂಟ್ಯೂಬ್ ಥರನೇ ಫೇಸ್ಬುಕ್ ಪೇಜ್ ಓಪನ್ ಮಾಡಿದೆ. ಯಾಕಂದರೆ ನಂಗೆ ಸುಮಾರು ಜನ ಸಿಗುವವರು ಹೇಳೋದು, ನಾವು ಯೂಟ್ಯೂಬ್ ನೋಡೋದಿಲ್ಲ, ಆದರೆ ಫೇಸ್ಬುಕ್ಕಲ್ಲೆಲ್ಲ ಹಾಕಿದರೆ ನೋಡ್ಬೋದು ಅಂತಂದರೆ. ಅವರು ಫೇಸ್ಬುಕ್ಕಲ್ಲಿ ನಂದು ಫ್ರೆಂಡ್ಸ್, ಕೆಲವು ರಿಲೇಟಿವ್ಸ್ ಎಲ್ಲರೂ ಸಹ ಫೇಸ್ಬುಕ್ಕಲ್ಲಿ ಇರ್ತಾರೆ. ಅವರು ಈ ಯೂಟ್ಯೂಬನ್ನು ನೋಡೋದು ಕಡಿಮೆ. ಅದಕ್ಕೋಸ್ಕರ ಫೇಸ್ಬುಕ್ಕಲ್ಲಿ ಪೇಜ್ ಓಪನ್ ಮಾಡಿದ್ದೇನೆ. ನಿಮ್ಮಲ್ಲಿ ಯಾರೆಲ್ಲ ಅಲ್ಲಿ ಫೇಸ್ಬುಕ್ ಪೇಜ್ ಉಂಟು, ಫೇಸ್ಬುಕ್ ಆ್ಯಪ್ ಉಂಟು, ಪ್ಲೀಸ್ ಅದನ್ನೊಂದು ಫಾಲೋ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೇನೆ, ಯಾಕಂದರೆ ನಿಮ್ಮದು ಸಪೋರ್ಟ್ ನನಗೆ ತುಂಬ ಮುಖ್ಯ. ಎಲ್ಲರೂ ಕೂಡ ನಾರ್ಮಲಾಗಿ ಯೂಟ್ಯೂಬ್ ಸ್ಟಾರ್ಟ್ ಆದಮೇಲೆ ಫೇಸ್ಬುಕ್ ಕೂಡ ಮಾಡಿರ್ತಾರೆ. ಆದರೆ ನಾನು ರೀಸೆಂಟಾಗಿ ಮಾಡಿದೆ, ಒಂದು ಎರಡು ದಿವಸ ಆಯಿತು ಅಷ್ಟೇ. ನಂಗೆ ಅದನ್ನು ಹೇಗೆ ಯೂಸ್ ಮಾಡೋದು, ಫೇಸ್ಬುಕ್ ಇತ್ತು, ನಾನು ಫೇಸ್ಬುಕ್ ಯೂಸೇ ಮಾಡ್ತಿರಲಿಲ್ಲ. ಹಾಗೆ ಹೇಗೆ ಯೂಸ್ ಮಾಡೋದು ಅಂತ ಗೊತ್ತಿರಲಿಲ್ಲ. ಹಾಗೆ ಸರ್ಚ್ ಮಾಡಿ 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 ಹೇಗೆ ಮಾಡೋದು ಅಂತ ನೋಡಿ ನನ್ನಷ್ಟಕ್ಕೆ ಸ್ಟಾರ್ಟ್ ಮಾಡಿದೆ. ಇಲ್ಲಿ ಅಪ್ಲೋಡ್ ಆದ್ದು ಕೂಡ ಅಲ್ಲಿ ಕೂಡ ಅಪ್ಲೋಡ್ ಆಗ್ತದೆ. ಒಂದು ವೇಳೆ ನೀವು ಯೂಟ್ಯೂಬಲ್ಲಿ ನೋಡಲಿಲ್ಲ ಅಂದರೆ ಫೇಸ್ಬುಕ್ಕಲ್ಲಿ ನೋಡಿ, ಮತ್ತು ನನ್ನನ್ನು ಫಾಲೋ ಮಾಡೋದನ್ನು ಮರಿಬೇಡಿ, ಆಯಿತಾ? Tea time. ತುಮಿ.
ಕಣ್ಣೆ ಇಲ್ಲ ತೈ ಅವ ಕಣ್ಣೆ.
ಚಹಾ ಕುಡ್ದಾಯಿತು. ಚಹಾ ಕುಡಿದು ದನಗಳ ಹತ್ರ ಬಂದೆ. ಅವರನ್ನು ಈಗ ಬಿಡುದು, ಅವರು ಬಿಟ್ಟು ಸೀದಾ ಹೊಳೆಗೆ ಹೋಗ್ತಾರೆ. ಹೊಳೆಗೆ ಹೋಗಿ ನೀರು ಕುಡಿದು ಮತ್ತೆ ರಿಟರ್ನ್ ಬರ್ತಾರೆ. ಅಷ್ಟೊತ್ತಾಗ ನನಗೆ ಹುಲ್ಲಾಗಬೇಕು. ಹಾಗೆ ಕತ್ತಿ ಕೂಡ ತಗೊಂಡು ಬಂದಿದ್ದೇನೆ. ಇವರನ್ನು ಬಿಟ್ಟು ಇಲ್ಲಿಂದಲೇ ತೋಟಕ್ಕೆ ಹತ್ತಿ ಹೋಗ್ಲಿಕ್ಕೆ ಆಗ್ತದೆ. ಹಾಗೆ ಅಪ್ಪ ಕಾಣಜೆ ಕೊಯ್ಲಿಕ್ಕೆ ಹೋಗುವವರು ಹೋಗುವವರು ಅಂದರೆ ಅಲ್ಲಿ ತೋಟದಲ್ಲಿ ಒಂದು ಉಂಟು, ಅದರದ್ದು ತ್ರೀ ಡೇಸ್ ಆಯಿತು ತೆಗೀತಿರೋದು, ಇನ್ನೂ ಕೂಡ ಕಂಪ್ಲೀಟ್ ಆಗಲಿಲ್ಲ. ಅಂದರೆ ನಮಗೆ ಎಷ್ಟು ಆಗ್ತದೆ ಅಷ್ಟಷ್ಟೇ ಕೊಯ್ಯೋದು, ಜಾಸ್ತಿ ಕೊಯ್ದದ್ದು ಹಾಳಾಗೋದು ಬೇಡ ಅಂಥೇಳಿ. ಹ್ಞೂ ಯಾ ಹುಲ್ಲಾಯಿತು. ಏನಿದನ್ನು ಬಳ್ಳಿಗಿಟ್ಟು ಕಟ್ಟ ಕಟ್ಟಬೇಕು. ನಾನು ಬಳ್ಳಿ ತಗೊಂಡು ಬರಲಿಲ್ಲ, ಹಾಗೆ ಇಲ್ಲಿಂದಲೇ ಹಾಳೆದೊಂದು ಬಳ್ಳಿ ಮಾಡ್ಕೊಳ್ಬೇಕು. ಹುಲ್ಲಾಯಿತು. ಹುಲ್ಲು ಕಟ್ಟ ಕಟ್ಟಿಟ್ಟು ಸ್ಪ್ರಿಂಕ್ಲರ್ ಒಂದು ಚೇಂಜ್ ಮಾಡಲಿಕ್ಕಿತ್ತು, ಅದನ್ನು ಸಹ ಚೇಂಜ್ ಮಾಡಿ ಈಗ ಮನೆಗೆ ಹೋಗ್ತಿದ್ದೇನೆ. ದನಗಳು ಆಲ್ರೆಡಿ ಹೊಳೆಯಿಂದ ನೀರು ಕುಡಿದು ಸ್ವಲ್ಪ ಮೇಯ್ದು ಮನೆಗೆ ಹೋಗಿದ್ದಾರೆ. ಈಗ ಒಳಗೆ ಹೋಗಿದ್ದಾರೆ ಅಂತ ಗೊತ್ತಿಲ್ಲ, ನೋಡುವ ಬನ್ನಿ. ಇದು ನೋಡಿ ನೇಂದ್ರದು ಗೊನೆ ಆಯಿತಾ, ನಾನು ಹಣ್ಣಾಗಿದೆ ಅಂತ ಹೀಗೆ ಇಲ್ಲಿಂದ ನೋಡೋದು. ಇದು ನಾನೇ ಕಟ್ಟಿದ್ದು ಗೋಣಿ, ಚಾರೆಲ್ಲ ತಂದಿಟ್ಟು, ಯಾಕಂದರೆ ಮಂಗಗಳು ಆಲ್ರೆಡಿ ಎರಡು ಬಾಳೆಹಣ್ಣು ನುಂಗಿತ್ತು, ಅದಕ್ಕೋಸ್ಕರ ಇದರದ್ದು ಮತ್ತು ಇದಕ್ಕೆ ಗೋಣಿ ಕಟ್ಟಿದ್ದು. ಇದು ನನ್ನ ಹೈಟಿಗೆ ಚೇರ್ ಇಟ್ಟು ಕಟ್ಟಲಿಕ್ಕೆ ಆಗ್ತದೆ, ಬಟ್ ಹೈಟ್ ಇರ್ತದಲ್ಲ ಅದರದ್ದು ಕಟ್ಟಲಿಕ್ಕೆ ಆಗೋದಿಲ್ಲ. ಈ ಕದಳಿದು ಗೊಣೆ ಎಲ್ಲ. ಇದರದ್ದು ಕಾಣಜೆ ಕೊಯ್ಲಿಕ್ಕಿದ್ದದ್ದು, ಅಪ್ಪ ಬರಲಿಲ್ಲ, ಬಹುಶಃ ಬೇರೆ ವರ್ಕಿಗೆ ಏನಕ್ಕಾದ್ರೂ ಹೋಗಿರ್ಬೋದಾ ಅಂತ. ನಿನ್ನೆ ಇದರದ್ದು ಕೊಯ್ದು ನೋಡಿ, ಅದರಲ್ಲಿ ಸುಮಾರು ಹೀಗೆ ಕಟ್ ಕಟ್ಟಾಗಿ ಬಿದ್ದಿರ್ತದೆ, ಅದು ಯೂಸ್ ಇಲ್ಲ. ಈ ಥರ ಎಲ್ಲ ಬಿದ್ದದಂತ ಯೂಸ್ ಇಲ್ಲ. ಕೆಲವೊಂದು ಮರದಲ್ಲೇ ಹೀಗೆ ಭಾಗ ಆಗಿ ಬೀಳೋದು ಕೂಡ ಉಂಟು, ಅಂದರೆ ಅದು ಹಕ್ಕಿ ಬಂದು ನುಂಗುದು, ಬೀಜ ಸಮೇತ ನುಂಗ್ತದೆ. ಹಾಗೆ ಇವತ್ತು ತೆಗೆದಿಲ್ಲ ಅಂತ ಕಾಣಿಸ್ತದೆ, ಮರ ಹೀಗಿರ್ತದೆ. ರಾಮಪತ್ರೆ ನೋಡಿ ಒಣಗಿ, ಬೆಳಗ್ಗೆ ಹಾಕಿದ್ದು ಒಣಗಿ ಹೀಗೆ ಆಗಿದೆ. ಇದು ಬೆಳಗ್ಗೆನೇ ಒಣಗಿಸಿದರೆ ಹಾಕಲಿಕ್ಕೆ, ಒಣಗಿಸಿದೆ ಹಾಕಿದರೆ ತುಂಬ ಒಳ್ಳೆಯದಾಗ್ತದೆ, ಅಂದರೆ ಕಲರ್ ಒಳ್ಳೇದು ಬರ್ತದೆ. ನಾರ್ಮಲಾಗಿ ಎಲ್ಲರೂ ಕೂಡ ಹಾಗೆ ಮಾಡೋದು. ನಮ್ಮ ಮನೇಲಿ ಸಹ ಈ ವರ್ಷ ಹಾಗೆ, ಇಲ್ಲಾಂದರೆ ರಾತ್ರಿ ಗುದ್ದಿ ಬೆಳಗ್ಗೆ ಒಣಗಿಸ್ಲಿಕ್ಕೆ ಆಗ್ತಿತ್ತು, ಆವಾಗ ರಾತ್ರಿ ಸ್ವಲ್ಪ ಬಾಡಿ ಬಿಡ್ತಿತ್ತು. ಇದು ನೋಡಿ ಹೀಗೆ ಉಂಟು.
ಚಲ ಚಲ. ಏ ಗೌರಿ.
ಎಂತ ಮಾಡುದು ಗುಂಡಮ್ಮ? ಅಪ್ಪಂದು ಕ್ಯಾಮ್ಡಿಸ್ ಗಿಡ ಉಂಟು ಇಲ್ಲಿ, ಅದನ್ನು ತಿಂತಿದ್ದಾಳೆ. ಅಲ್ಲಲ್ಲ, ಈ ಬಳ್ಳಿಗೊಂದು ಸಿಕ್ಕಾಕೊಂಡಿದ್ದಾಳೆ ಆಯ್ತಾ. ಮತ್ತೆ ಈ ಇಲ್ಲಿಗೆ ಯಾಕೆ ಬಂದದ್ದು ಮಾರ್ರೆ ನೀನು? ಗುಂಡಮ್ಮ.
ಗೌರಿ ಅಬ್ಬಗ. ಕೈಸು.